ಬೀಗ್ತೆ ಮರ ಇರ್ಸ್ಕೊಳ್ಳಿವ್ಲೇ, ಯಾಕೆ ಕಳಿಸ್ದೆ?
ಅಯ್ಯೋ ಹೋಗ್ಬೇಕು ಅಂದ್ಬಿಟ್ಟು ಹೊಂಟೋದ್ರು ಕಣ್ರಿ. ಹಂಗೂ ಇರಿ ಇರಿ ಅಂತ ಹೊಸಿ ಹಿಂಸೆ ಮಾಡ್ನಿಲ್ಲ. ಇಲ್ಲ ಭಾನುವಾರ ಹೆಂಗೂ ಬರ್ಬೇಕಲ್ಲ ಅಂದ್ಬಿಟ್ಟು ಹಂಗಂದ್ರು.
ಭಾನುವಾರ ಬಂದಾರಂತ?
ಅಯ್ಯೋ ಬಾ ಅಂತ ಕರೆಯಕ್ ಬಂದಾರಂತೆ ಕಣ್ಮರೆಯ.
ಬಾಂತಿ ಕರೆಯಕ್ಕೆ ಸರಿ ಕಂತ ಹಾಕು. ಅಲ್ಲ ಕಲೆ, ಒಂಬತ್ತು ತಿಂಗಳು ಕಳಿಸ್ತೀವಿ ಅಂತ ಅಂದಿದ್ವಲ್ಲ.
ಅಯ್ಯೋ ಗಂಡ ಏನತ್ತಗೆ ಬಿಟ್ಟುಟ್ಟಿರಕೈತಿಲ್ಲ, ಹೋಗಿ ಕರ್ಕ ಬರೋದಕ್ಕನವ ಕರ್ಕ ಬರೋದಕ್ಕನವ ಅನ್ಕೊಂಡು ಏನು ಜೀವ ತೆಗಿತ ಕುಂತಿದಂತೆ. ಅದಕ್ಕೆ ಬತ್ತೀವಿ ಅಂತಂಗ ಅಂದ್ರು ಕಣ್ರಿ.
ಓ ಮತ್ತೆ ಹೆಂಗೆ ಮಾಡೋದು ಈಗ ಪಾಪ, ಖರ್ಚಿಗೆ ಹೆಂಗೆ ಮಾಡೋಣ ಮಗ?
ಹೆಂಗೆ ಅಂದ್ರೆ ಹೆಂಗಾರು ಮಾಡ್ಬೇಕು. ಹೆಂಗ್ ಮಾಡೋದು ಅಂದ್ರೆ ಸಾಲನೇ ಮಾಡ್ಲಾಕು, ಸೋಲನೇ ಸಾಲ ಮಾಡ್ಲಾಕು, ಮಾಡ್ಲಾಕಿ.
ಏನು ಸಾಲ ಸೂಲ ಅಂದರೆ ಏನು ಸುಲಭಲೆ ಯಾರು ಕೊಟ್ಟರು ಇವತ್ತಿನ ಕಾಲದಲ್ಲಿ? ಈಗ ಮಾಡ್ಕೊಂಡಿರೋ ಸಾಲನೇ ತೀರ್ಸಿಲ್ಲ ಅವನು ಪಾಪ, ನಳ್ತಾ ಕುಂತವನೆ. ಎಲ್ಲಿ ಬಂದದು? ಹೆಂಗೋ ಇದ್ದಂಗೆ ಮಾಡ್ಕಳ್ಸು, ಬೇಕಾದ್ರೆ ಹಿಂದುಳ್ದು ಏನಾರು ಅದು ನೋಡೋಕ್ಕಾಯ್ತದೆ.
ಏನು ಹಿಂದುಳ್ದಿ ಏನಿಲ್ಲ ಹಿಂದುಳ್ದಿ ಮ ಇದು ಮಾಡೋದು ಏನು ನೋಡೋದು ಹಿಂದುಳ್ದಿ?
ಈಗ ಎಲ್ಲಿ ತಂದನ್ ಕಾಸ ಮಡಿಕೊಂಡು ಕುಂತಿದ್ದಾನ? ಎಷ್ಟು ಜನ ಬಂದಾರಂತೆ?
ಎಷ್ಟು ಜನ ಒಂದು ಹತ್ತು ಹದಿನೈದು ಜನ ಬರ್ತೀವಿ ಅಂದವ್ರೆ.
ಬರ್ಲಿ ಬಿಡು, ಹತ್ತು ಹದಿನೈದು ಜನ ಬಂದ್ರೇನು ನೋಡದ. ಒಂದು ಕೆ ಎರಡು ಕೆ ಜಿ ಒಂದು ಎರಡು ಮೂರು ಕೆ ಜಿ ಮಟನ್ ತಗೊಳ್ಳೋದು, ಒಂದು ಐದು ಕೆ ಜಿ ಚಿಕನ್ ತಗೊಳ್ಳೋದು, ಹೆಂಗೋ ಮಾಡಿ ಕಳ್ಸೋದಿರೋದ. ಇನ್ನೇನು ಮಾಡಿ?
ತಿನ್ನೋದು ಉಣ್ಣೋದಲ್ಲ ಕಣಪ್ಪ, ಈಗ ಕಿವಿಗೆ ಕತ್ಗೆ ಕೈಗೆ ತರಬೇಡ್ದ?
ಕೈಗೆ ಕತ್ಗೆ ಎಲ್ಲಿ ತಂದನು? ನೀನು ಸರಿಯಾಗಿ ಹೇಳ್ತಾ ಇದ್ದಿ ಕಲೆ. ಎಲ್ಲಿ ಬಂದದು ಪಾಪ ಅವನಿಗೆ ಎತ್ತಾಗೆಂತ ಸತ್ತನು. ಸುಮ್ ಕುತ್ಕೋ, ಹೊಟ್ಟೆ ಉರ್ಸ್ಬೇಡ ನನ್ನ ಮಗನ.
ಹಂಗೆ ಕಳ್ಸಿಯ ಬಾ ಅಂತನಕ್ಕೆ ಒಂದು ಜೀರಿಗೆ ಮೆಣಸಿನ ಹನ್ನೆರಡು ಇಪ್ಪತ್ನು ಅವರೇ ತಂದು ಸುರ್ದವ್ರೆ. ಈ ಕಳಿಸ್ಬೇಕಾದ್ರೆ ನಾವು ಅಚ್ಚುಕಟ್ಟ ಕಳಿಸ್ನಿಲ್ಲ ಅಂದ್ರೆ ವೆಣ್ಣಿಗೆ ಬೆಲೆ ಸಿಕ್ಕದ ಮನೆ ಒಳಗೆ ಹೇಳ್ತೀರಲ್ಲ ನೀವು. ಅಚ್ಚುಕಟ್ಟಾಗ ಒಂದು ಕಿವಿಗೆ ಒಂದು ಜೊತೆ ಒಂದು ಕೊಂಡ್ಲು, ಕತ್ಕೊಂಡ್ ಚೈನು, ಕೈಗೆ ಉಂಗ್ರ, ಕ ನಡಿಗೆ ಉಡ್ದಾರ, ಕಾಲ್ಗೆ ಕಾಲ್ಗೆಜ್ಜೆ ಗೊಲ್ಸು ಇವೇನು ತರ್ದಂಗೆ ಹಂಗೆ ಕಳಿಸ್ಬಿಟ್ಟಿಯೇ. ನೀವು ಒಳ್ಳೆ ಚೆನ್ನಾಗಿ ಹೇಳ್ಕೊಡ್ತೀರಿ, ನೀನು ಅದನ್ನೇ ಹೇಳ್ಕೊಟ್ಬಿಡು ಅವನಿಗೂ. ಸರಿಯಾಗಿ ಹೇಳ್ತಿದ್ದು ಇರೋಳೊಬ್ಳು ಮಗಳಿಗೆ ಇನ್ನೇನು ಇನ್ಯಾರಿಗೆ ಮಾಡಬೇಕು? ಹೋಗೋ ಸುಮ್ಮನೆ ಮನೆಗೆ ಮಾರಿ ಊರ್ ಗುಪ್ಕಾರಿ ಅನ್ನಂಗೆ ನಿನ್ನ ಮಗ ಊರವ್ರಿಗೆ ಮಾಡಕ್ ನಿಂತವನೆ. ಊರವ್ರಿಗೆ ನನ್ನ ಮಗಳು ನನ್ನ ಮಗಳು ಮಾಡಕ್ಕಾಯ್ತಿಲ್ವಾ? ಈಗ ಅಲ್ಲಿ ಮಾಡಿಸ್ಕೊಟ್ಟಿಲ್ವಾ ಅವನು ಅವ್ರಿಗೆ?
ಏನು ಯಾರಿಗೆ ಏನು ಮಾಡ್ಸ್ಕೊಟ್ಟಿದ್ದಾನ? ಅದು ಏನಕ್ಕೆ ಬೊಗಳಿ ಏನು ಯಾವಾಗ ಹೇಳು.
ಹಾಂ, ಅವ್ರ ಅತ್ತೆಗೂ ಬಾಬಾ ಇದ್ದಿರ್ತಿಗೂ ಮನೆ ಮಾಡ್ಕೊಟ್ಟನಲ್ಲ, ಹದಿನೈದು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದಾನಂತಲ್ಲ, ಯಾಕೆ ಕೊಟ್ಟ ಇವನು?
ಬೇರೆ ಮಕ್ಕಿ ಕುಗ್ದು ಬಿಟ್ಟರು, ಸುಮ್ ಕುತ್ಕೋ. ಅವೇನೊಂದು ಜುಮ್ಕಿ ಮಾಡ್ಬಿಟ್ಟು ಕತೆ ಅವರು ಅಡ್ವಾನ್ಸ್ ದುಡ್ಡು ಕೊಟ್ಟಿರೋದು. ಹ್ಞೂ ಕತೆ ಯಾರು ಯಾರು ನಗ್ಗಿದ್ದು ಬಿಟ್ಟರು ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬೇಡಂಗೆ. ಕಾಂಡಿದ್ದು ಮಾತಾಡೋದೇ ಕಷ್ಟ, ಕಾಂದೋದೆಲ್ಲ ಮಾತಾಡ್ತೀಯ. ಓ ಬಾಯಿ ಮುಚ್ಕೊ ಕುತ್ಕೋಬೇಕು, ಇಲ್ದೋದೆಲ್ಲ ಬೊಗಳ್ಬಾರ್ದು ಹಂಗೆ. ಏನು ನೀನೇ ಸರಿಯಾ ಹೆಂಗ್ಸು ಏನು ಹಂಗೆ ಇಲ್ದೋದೆಲ್ಲ ಮಾತಾಡೋದು ಮನ್ಸ? ಇರೋದು ಮಾತಾಡ್ಬೇಕು ಕಲೆ, ಇಲ್ದೋದೆಲ್ಲ ಬೊಗಳೋದಲ್ಲ ಸುಮ್ಮನೆ ಬಾಯಿಗೆ ಬಂದಂಗೆ.
ಏನಿಲ್ದವ್ದು ಬೊಗಳ್ತಾ ಇದ್ದ, ನಾನು ಇರೋದನ್ನೇ ಮಾತಾಡ್ತಾ ಇರೋದು ನಾನು. ನನಗೆ ಹುಚ್ಚಲ್ಲ ಇಲ್ದೋದೆಲ್ಲ ಮಾತಾಡಕ್ಕೆ ನನಗೆ. ಸುಮ್ಮನೆ ಕೂತ್ಕೋ ನೀನು, ನೀನು ಜಾಸ್ತಿ ಮಾತಾಡಬೇಡ ನೀನು. ಓ ಹೆಂಗಂತೀಯ ನೋಡು. ಹ್ಞೂ ನಂಗೇನು ಗೊತ್ತಿಲ್ಲ ಅನ್ಕೊಬಿಡಿ. ಎಲ್ಲಿ ತಂದಿದ್ದಾರೆ, ಯಾವ ಹಳೆ ಜುಮ್ಕಿ ದೋರ್ತಾವು, ಯಾವ ಐತಿತ್ತಿಲ್ಲಕ್ಕಂತ ಹಾಕು. ಇವನೇ ಕೊಟ್ಟಿರೋದು ನಾಟಕ ಮಾಡ್ತಿರೋದು ಕತೆ. ಇವನು ಕೊಟ್ಟವನೇ ಕತೆ, ಇಸ್ಕೊಟ್ಟವಳೆ ಕತೆ. ಗಂಡನ್ಗೆ ಹೇಳ್ಬಿಟ್ಟು ಅಡ್ವಾನ್ಸ್ ದುಡ್ಡು ಕೊಡಿ ಅಂದ್ಬಿಟ್ಟು ಅಲ್ಲಿಗೆಲ್ಲ ಸಾಲ ಮಾಡಿ ಮಾಡಕ್ಕಾಯ್ತದೆ, ನನ್ನ ಮಗಳು ಮಾಡಕ್ಕಾಯ್ಕಿಲ್ವಾ?
ಇಲ್ದ ಹೋದಂಗೆ ಬೊಗಳು ಬೇಡ, ನಾಯಿ ಬೊಗಳಂಗೆ ನೀನು. ಅವ್ರೇನು ಇಸ್ಕೊಟ್ಟಿಲ್ಲ, ಸುಮ್ ಕುತ್ಕೋ. ಬತ್ತಾನ ಸುಮ್ಕಿಲ್ಲ ಮಗ, ಬತ್ತಾನ ಸುಮ್ಕಿರ್ ಕೇಳ್ಸ್ಕೊಂಡ್ರೆ ಬೇಜಾರು ಮಾಡ್ಕೊತಾನೆ. ನೀನೇನು ಹಂಗೆ ಬೊಗಳಿಯ ನೀನು?
ಬರ್ಲಾಕು ಬತ್ತೆ ಹೇಳ್ತೀನಂತೆ. ಓ ಮಾಡಂತದ್ ಮಾಡ್ಲೇಬೇಕು ನನ್ನ ಮಗಳಿಗೆ. ಯಾಕೆ ನನ್ನ ಮಗಳಿಗೇನು ಅಕ್ಕಿಲ್ವಾ? ಆಸ್ತಿ ಇರೋದ್ರಲ್ಲಿ ಈಗ ತಕತೀನಿ ಪಾಲ ಅಂದಿದ್ರೆ ಅವಳಿಗೊಂದು ಎಕರೆ ಕೊಡ್ತಿತ್ತಿಲ್ವಾ? ಅದ್ರ ಬದಲು ಮಾಡ್ಲಿ ಹೇಳು ನನ್ನ ಮಗಿಗೆ. ಏನು ಬಾಣ್ತನಕ್ಕೇನು ಬೇಕಾದಂಗೆ ಮಾಡಿತಿಲ್ಲಕತ್ ನಾವು. ಏನು ಮಾಡಿದವು ಅವ್ರ ಮನೆ ನೀರು ನೀರೊಂದು ಅಷ್ಟೇ ನಮ್ಮ ನಮ್ಮ ಮನೆದು, ಇನ್ನೆಲ್ಲವ ಅವ್ರದೇ. ಹನ್ನೆರಡು ಇಪ್ಪತ್ತು ತಂದು ಹುಡುಕ್ಬಿಟ್ಟವ್ರೆ. ಈಗ ಹೋಗಾಗ ನಾವು ಲಕ್ಷಣ ಮಗಿ ನಾಲ್ಕರಂತೆ ಮಾಡಿ ಕಳಿಸ್ನಿಲ್ಲ ಅಂದರೆ ಬೆಲೆ ಇರ್ತದೆ ಒಂಚೂರರೇ. ಅವ್ರು ಹತ್ತು ಹನ್ನೆರಡು ಜನ ಬರ್ತೀವಿ ಅಂತಂದವ್ರೆ ಆಯಿತು. ಮ ಅಚ್ಚುಕಟ್ಟಾಗಿ ಮುಗಿಗಾರೆ ಬಟ್ಟೆ ಬರೆ ತಂದು ಅಚ್ಚುಕಟ್ಟಾಗಿ ಚಿನ್ನ ಒಡವೆ ಹಾಕ್ಬಿಟ್ಟು ಕಳಿಸ್ನಿಲ್ಲ ಅಂದರೆ ಬೆಲೆ ಸಿಕ್ಕದ? ಇನ್ಯಾರಿಗೆ ಮಾಡ್ಬೇಕಾಗಿತ್ತು? ಇದು ಚತ್ಲಿಯರ್ಗೆ ಇದು ಈ ಸತ್ ಮಾಡಿ ಕಳಿಸ್ಲೇಬೇಕು ಮುಗಿಗೆ, ಹಂಗೆ ಕಳ್ಸಕ್ಕಾಯ್ಕಿಲ್ಲ.
ಬತ್ತಾನ ಬಾಯಿ ಮುತ್ಲೆ ಈಗ ನೀನೊಳೆ ಹಿಂಗೆ ಆಡುವೆ ನೀನು. ಓ ಅತ್ತೆ ಆಳೆ ಕಳ್ಸಬಿಟ್ಟಿದ್ದಿ.
ಹೋದ್ರು ಹೋಲಾಕು.
ಇರ್ಸ್ಕಳಿವೆ ಏನೋ ಕೋಳಿ ಗಿಳಿ ಸಾರು ಮಾಡಿ ನಾಳೆ ಕಳಿಸ್ಬೋದಾಯ್ತಲ್ಲ.
ಭಾನುವಾರ ಬಂದರಂತೆ ಬಾಂತಿ ಕರೆಯಕ್ಕೆ.
ಓ ಹಂಗಂತೂ ಅತ್ತೆ ಸಿಕ್ಕಿತ್ತು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ, ಭಾನುವಾರ ಬರ್ತೀವಿ ಕಣಪ್ಪ ಅಂತ. ಬೇಡ ನೀವಿಲ್ಲ ಮಗ, ಕಳಿಸ್ತೀವಿ ನೀವೇ ಹಂಗಂದೆ ಕಣಪ್ಪ, ಒಂಬತ್ತು ತಿಂಗಳ ಗಂಟೆ ಇಸ್ಕೊತೀವಿ ಕಣತೆ ಅಂತ. ಹಂಗಂದ್ರೆ ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಬೇಡ, ಬಾವೇನೋ ಬೇಜಾರು ಮಾಡ್ಕೊಬಿಟ್ಟಿದ್ದಂತೆ. ನಾನು ಅತ್ತಾಗಿತ್ತಾಗ ಓಟ್ ಬಂದಾಗ ಮನೇಲಿ ಯಾರೂ ಇಲ್ಲವಲ್ಲ, ಮಗ ಇಲ್ವಲ್ಲ, ಅವಳು ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಳದಂತೆ, ಅದಕ್ಕೆ ಕಳಿಸ್ಕೊಟ್ರಪ್ಪ ಅಂತ ಅಂದರು.
ಅದಕ್ಕೆ ಕಲ ಮಗ ಈಗ ಹೆಂಗ್ಲ ಮಾಡೋದು? ಈ ಮಗಿಗೆ ಮಾಡಕ್ಕೆ ಹೆಂಗ್ ಮಾಡೋದು?
ಹಂಗೆ ಅಂದೆ ಅತ್ತೆಗೆ, ಅತ್ತೆ ಸುಮ್ಮನಿರಿ ಒಂಬತ್ತು ತಿಂಗಳು ಕಳಿಸ್ಕೊಟ್ಟವು, ಮಗಿಗೆ ಒಂಚೂರು ಅಡವೆ ಗಿಡವೆ ಮಾಡಿಸ್ಬಿಟ್ಟು ಕಳಿಸ್ತೀವಿ ಅಂದಿದ್ದಕ್ಕೆ, ಏನು ಬೇಡ ಕತೆ ಕಳಿಸ್ರಪ್ಪ, ಬೇಕಾದ್ರೆ ನಿಮ್ಮ ಪ್ರೀತಿ ಇದ್ರೆ ಇನ್ನು ಯಾವಾಗಾರು ತಂದಿಕ್ಬೋದು, ಏನಂತೆ ಯಾವಾಗಾರು ತಂದಿಕ್ಕೂರ ಆಯ್ತದೆ, ಈಗ ತೊಂದರೆ ತಗೋಬೇಡಿ ಕಳಿಸಿ ಅಂತ ಅಂತು ಕಣತೆ ಕಣವ. ಪಾಪ ಅತ್ತೆ ಮಾತ್ರ ಒಳ್ಳೇದು ಮಾತ್ರ ಕಣಪ್ಪ ಮಾತ್ರ, ಯಾರು ಇವತ್ತಿನ ಕಾಲದಲ್ಲಿ ಹಂಗಂದರು ಭಾಳ ಚಿಂದಂತವ್ರು ಮಾತ್ರ. ಹಂಗಂತಪ್ಪ ಬಿಡು, ಮತ್ತೆ ಹಿಂದುಳ್ದು ಮಾಡಿಸ್ಕೊಡಕ್ಕಾಯ್ತದೆ. ಹೆಂಗೋ ಮನ್ಸು ಒಗ್ರದಂಗಾಯ್ತು ಕಣಪ್ಪ ನನಗಂತೂ. ಏನಪ್ಪ ಮಾಡೋದು ಅಂದ್ಕೊಂಡು ಪೋಸ್ಟು ಕಳ್ಸ್ಕೊಡಿ ಅಂದ ತಕ್ಷಣ ಜೀವ ಹೋದಂಗಾಯ್ತು. ಹೆಂಗೆ ಮಾಡೋದು ಏನು ಮಾಡಿಸ್ತಂಗೆ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಒಂಚೂರು ಸಮಾಧಾನ ಆಯಿತು. ಮಾಡಿಸ್ಕೊಡೋದು ಮುಂದಕ್ಕೆ ಇನ್ನೇನು ಮಾಡೋದು.
ಲಾ, ಏನ್ ಹೇಳ್ತಾ ಇದೀನಿ ನೀನು? ಏನ್ ಹೇಳ್ತಾ ಇದೀರ ನೀನು? ಹಂಗೆ ಕಳಿಸ್ಬಿಟ್ಟಿಯೇ ನನ್ನ ಮಗಳನ್ನ? ಸರಿ ಕಲ ಬೆಲೆ ಇರ್ತದೆ ಅದೇ. ಅವೆಣ್ಣಾಕ್ ನೆಮ್ಮದಿಯಾಗಿದ್ದು ಗಂಡ ಮನೆ ಅಂತ ಚೆನ್ನಾಗಿ ಹೇಳ್ತಾ ಇದೀನಿ, ನೀನುವೇ ಹೇಳೋದು ಹೇಳ್ತವ, ಪರವಾಗಿಲ್ಲ.
ಯಾಕವ ಸುಮ್ ಕುತ್ಕವ, ಅತ್ತೆನೇ ಹೇಳಿಲ್ವಾ ಮುಂದಕ್ಕೆ ಮಾಡಿಸ್ಕೊಡೋದು, ಇನ್ನೇನು ಮೂರ್ನಾಲ್ಕು ತಿಂಗಳಿಗೆ ಆರ್ಮಿ ಇರೋದದ, ನಮಗೂ ಆಸೆ ಇದ್ದಿತ್ತಿಲ್ವಾ ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ಬೇಕು ಅಂದ್ಬಿಟ್ಟು ಈಗ ದುಡ್ಡು ಇಲ್ದೋದಾಗ ಇನ್ನೇನು ಮಾಡೋಕ್ಕಾದದು.
ನೋಡ್ಲೆ ಸಾಲನೆ ಮಾಡ್ಲೆ, ಸಾಲನೆ ಮಾಡು. ನನ್ನ ಮಗಳಿಗೆ ಏನ್ ಮಾಡ್ಬೇಕು ಮಾಡು ನೀನು. ಯಾಕೆ ಅವಳು ಆಸ್ತಿಗೆ ಅವಳಿಗೆ ಹಕ್ಕಿಲ್ವ ಹಂಗಾರೆ? ಈಗ ಬೇರೆ ತಗತಾವ್ರೆ ಎಲ್ಲವೇ ಅಪ್ಪನ ಮನೆ ಆಸ್ತಿ ಹಂಗ ತಗೊಳ್ಳೋದಾಗಿ ನನ್ನ ಮಗಳಿಗೊಂದು ಎಕರೆ ಆಸ್ತಿ ಬರೀತಿತ್ತಿಲ್ವಾ? ಆಸ್ತಿ ಬರೀತಿತ್ತಿಲ್ವಲ್ಲ, ಬೇರೆದಾಗಿದ್ರೆ ತಕತಿತ್ತಿಲ್ವಲ್ಲ?
ಈಗೇನು ನಿನ್ನ ಮಗಳಿಗೆ ಆಸ್ತಿ ಕೊಡ್ಬೇಕು ತಾನೆ, ಹೋಗಿ ಕೊಟ್ಕೋಗು. ಇದೇಕ್ಲ ಮಗ ಇದಕ್ಕೆ ಹಿಂಗೆ ಮಾತಾಡಿ ನೀನು? ಅವ್ರು ಕೇಳಕ್ ಬಂದಿದ್ದಾರ ಇವಳು ಬೊಗಳ್ತಾಳೆ ಅಂದ್ಬಿಟ್ಟು. ಮತ್ತೆ ಇನ್ನೇನಪ್ಪ ಏನೋ ಒಂದೇ ಸರಿ ಮಾತ್ಕೊಳ್ತಿರೋದು, ನಾನು ನೋಡ್ತಾನೆ ಅವ್ನಿ ಏನೇನು ಈಗ ಏನೀಗ ನಿಮ್ಗೆ ಆಸ್ತಿ ಕೊಡ್ಬೇಕಂತ ಇದ್ದದವ ನಿನ್ನ ಮನ್ಸಲ್ಲಿ, ಹೋಗಿ ಕೊಡಾಗವ. ಒಂದು ಎಕರೆ ಅಲ್ದರೆ ಎರಡು ಎಕರೆನೋ ಬರ್ಕೊಡೋಗು ನಿನ್ನ ಮಗಳಿಗೆ, ನಾನು ಬೇಡ ಅನ್ನಕ್ಕಿಲ್ಲ, ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡ್ತೀನಿ, ರಟ್ಟೆ ಸತ್ಯ ನಂಗೆ ಗೇಕಂತಿದ್ದೀನಂತೆ. ಸುಮ್ಮನಿಲ್ಲ, ಅವಳು ಬೊಗಳ್ತಾಳೆ ಅಂದ್ಬಿಟ್ಟು ನೀನು ಅಡಿವೆ. ಮತ್ತೆ ಇನ್ನೇನಪ್ಪ ಹಿಂಗೆ ಮಾತಾಡಿದ್ರೆ ಮತ್ತೆ ಕೋಪ ತಕ್ಕಿಲ್ವಾ? ನೋಡ್ತೇನೆ ಅವನಿ ಏನು ಅವನೇ ಸರಿಯಾ? ಓ ಹಂಗ ನಾವೇನು ಮಾಡೋದು ಬೇಡ ಮುಟ್ಟೋದು ಬೇಡವಾ ಬೇಡ ಅಂತ ಅನ್ಕೊಬಿಟ್ಟಿದ್ದಾವ ನಾವು, ನಮ್ಗೆ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ ಮಾಡೋಕ್ಕೆ ಏನು ಮಾಡ್ಬೇಕು ಮಾಡ್ಬೇಕು ಅಂತ ಇಲ್ದೋದಕ್ಕೆ ಇನ್ನೇನು ಮಾಡೋಕ್ಕದು?
ಅಡ್ವಾನ್ಸ್ ಕೊಡಕ್ಕಿತ್ತ ಅವ್ರಿಗೆ? ಅಡ್ವಾನ್ಸ್ ಕೊಡಕ್ಕಿತ್ಲ? ಅಡ್ವಾನ್ಸ್ ಕೊಟ್ಬಿಟ್ಟು ಅವ್ರ ಮನೆ ತಕೊಡಕ್ಕಿತ್ತು. ನನ್ನ ಮಗಳಿಗಿಲ್ಲ ನೋಡಿ ಎಷ್ಟು ಮಟ್ಕದೆ ಅಂತ, ಎಷ್ಟು ಮಟ್ಕೆ ಹೇಳ್ತಾ ಇದೀ ನೋಡು ಮತ್ತೆ.
ಯಾವ ಅಡ್ವಾನ್ಸ ಯಾವ ಅಡ್ವಾನ್ಸ್ ಕೊಡಕ್ಕೆ ಹೋಗಿದೆ? ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೋ, ಸುಮ್ಮನೆ ಮಾತಾಡಬೇಡ ನೀನು. ನಾನು ಕೊಡಕ್ಕೆ ಹೋಗಿದ್ದ ಕಂಡಿದ್ದೆ ನೀನು, ಕಾಣೋದೆಲ್ಲ ಅದೇನಂಗೆ ಬುಗ್ಳೋದು ನೀನು. ಈಗೇನೀಗ ನಿನ್ನ ಆಸ್ತಿನೂ ಬೇಡ, ನಿನ್ನ ಮನೇನೂ ಬೇಡ, ನಿನ್ನ ಬದುಕು ಬೇಡ, ಏನು ಬೇಡ, ಮಾಡ್ಕೋಗು ಕೊಡೋಗು. ನಿನ್ನ ಮಗಳಿಗೆ ಬರ್ಕೊಟ್ಬಿಡು, ಎರಡು ಎಕರೆ ಮನೇನು ಕೊಟ್ಬಿಡು. ನಂಗೆ ರಟ್ಟೆಲಿ ಸಿಗ್ತದೆ, ನಾನು ಇರ್ತೀನಿ, ನನ್ನ ಮುಗಿನ ಸಾಕೋದು ಗೊತ್ತು ಕತೆ ನನಗೆ. ಒಳ್ಳೆ ಸರಿ ನಿಂದೊಳೆ ನಾನು ನೋಡ್ತೇನೆ ಅವನಿ. ಏನು ನೀನು ಸರಿಯವ ನೀನು? ಏನು ಅವಳ ಕುತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ, ಏನು ಒಳ್ಳೆ ಹತ್ತಿನ ತಿಂದು ಓಡಾಡ್ತೀಯೇ, ಬರೀ ಒಂದಿವ್ಸ ಉಳ್ಕೊಂಡಿರೋದಕ್ಕೆ ಮಾತಾಡ್ತೀಯೇ. ಓ ನಾನೇನೋ ಎತ್ತು ತಂದೆ ತಾಯಿಗೆ ಹಿಂತಿರ್ಗ ಮಾತಾಡ್ಬಾರ್ದು ಅಂತ ಇರೋದ್ಕ ಈಗ ನಿನ್ನ ಮಗಳನ್ನ ಯಾಕೆ ವರ್ಷ ಒಂಬತ್ತು ತಿಂಗಳು ಹೆಂಗೆ ಇರ್ಸ್ಕತೀಯ ಹಂಗೆ ತಾನೇ? ಅವ್ರಿಗೆ ಆಸೆ ಕೆಲವೊಂದು ದಿವಸ ಉಳ್ಕೊಬಿಡ್ತಾನೆ. ಏನು ಏನು ಸಂಬಳ ಕೊಟ್ಟು ಜೊತೆಗಿರ್ಸ್ಕೊಂಡಿದ್ದೀನಿ ನಾನು ಇರ್ತೀಯ? ನಾನು ಮಾತಾಡ್ಬಾರ್ದು ಅಂತ ಇರೋದಕ್ಕೇನೋ.
ಓ ಪರವಾಗಿಲ್ವಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದೀಯ ನೀನು, ಸುಮಾರಾಗೆ ಬುದ್ಧಿ ಕಲ್ತಿದ್ದೀರಿ. ಹಂಗಿಂತೀರಿ ಕಂಬೋಗ್ಲ ನೋಡಿ.
ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ನೀನೇ ನಿಂಗೆ ಮಾತಾಡಿಯ ನೀನು? ಓ
ನನಗೆ ಗೊತ್ತಿಲ್ವಾ ಕಳಿಸ್ಬೇಕಾಯ್ತದಲ್ಲ ಬಾ ಅಂತ ಖರ್ಚು ಮಾಡಿ ಅಂದ್ಬಿಟ್ಟು ಹಂಗೆ ನಾಟಕ ತಕ್ಕೊಂಡು ಜಗಳ ತೆಗಿತಾರದ್ ನೀನು. ನೀನು ಕಳಿಸ್ತಾ ಹೋದ್ರೆ ಹಂಗೆ ಕಳಿಸ್ತೀನಿ ಕಣ, ನನಗೇನ್ಲ ನನಗೇನು ಹಂಗೆ ಕಳಿಸ್ತೀನಿ ಬಿಡು. ಹುಡ್ ಸೀರೆಲೇ ಕರ್ಕೊಂಡೋಗಿ ನಾನು ಕಳ್ಸಕ್ಕಾಕಿಲ್ಲ ಅಂತೀನಿ.
ಕಳ್ಸಾಕಾರ ಕಳ್ಸು, ಕಳ್ಸಾರ ಇರು ಸರಿಯಾ? ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಿನ್ನ ಆಸ್ತಿನೂ ಬೇಡ, ನಿನ್ನ ಮನೇನೂ ಬೇಡ, ಯಾವುದು ಬೇಡ ನನಗೆ. ಹೋಯ್ತೀನಿ ನಾನು, ಹೋಗು. ಆಸ್ತಿ ಹತ್ರ ಸಾಕು, ಅವಳ್ದಿಲ್ವಾ ಅವಳ್ದಿಲ್ವಾ ಅವಳು ಅದೇ ತಕತ್ತೆ ತಗೊಳ್ಳಿ ಬಿಡು, ನನ್ನ ಅವಳೆ ತಗೊಳ್ಳಿ, ನಂಗೆ ಬೇಡ ಕತೆ. ಏನು ಏನು ನೀವು ಸಂಪಾದನೆ ಮಾಡಿರ್ತೀರಿ, ಇನ್ನೂ ಮಾಡಿವ್ರಿ ಐನ ಆಸ್ತಿಗೆ ಹಿಂಗೆ ಆಡ್ತಿದ್ದೀರಿ. ಇನ್ನು ನೀವು ಸಂಪಾದನೆ ಮಾಡ್ಬಿಟ್ಟಿದ್ರೆ ಇನ್ನೂ ಆಡ್ಬಿಡಿರಿ ಮತ್ತೆ. ಸುಮ್ಮನೆ ಇರ್ಲ ಮಗ, ಇದಕ್ಲ ಸುಮ್ಮನೆ ಕುತ್ಕೋ. ನಮಗೂ ಕೇಳಕ್ಕೆ ಒಂದು ಚಂದ ಎರಡು ಚಂದ ಏನು ಅತಿ ಅಂದ್ರೆ ಅಮೃತನ ವಿಸ. ಸುಮ್ ಕುತ್ಕಪ್ಪ.
ಅಯ್ಯೋ ನನ್ಗೆ ಗೊತ್ತು ಕತ್ತು ಓಲೆ ಓಲೆ ನನಗೂ ಗೊತ್ತು ಕಣ. ಅಲ್ಲಿಗೆ ಹೋದ್ರೆ ನಿನ್ ತಲೆ ಕೆಡ್ಸಿ ಕಳಿಸ್ತಾರ ನನ್ನ ಸಾವಂತಿ ಮಕ್ಕಳು ಅಂತ ನಂಗೆ ಗೊತ್ತು. ಅವಳು ಯಾವ ನನ್ನ ಸಾವಂತಿ ಚಾಡಿ ಹೇಳ್ಕೊಟ್ಲ ನಮ್ಮ ಮನೆ ಹಾಳು ಮಾಡಕ್ಕೆ. ಲೋಪರ್ ಮುಂಡ್ಯಾರು, ಗುರ್ಸಟ್ ಮುಂಡ್ಯಾರು, ಕಿತ್ತೋದ್ ಮುಂಡ್ಯಾರು, ಚಾಡಿ ಹೇಳ್ಕೆ ಮಾತು ಕಟ್ಕೊಂಡ್ ಕಟ್ಕೊಂಡ್ ಬಂದಿದೀಯಾ. ಹೋಗು ಎಂದ್ಲೆ ತಗೋ ಹೋಗಿ, ನಮ್ಗೇನು ಹೇಳಿಯ ನೀನು?
ಎಲ್ಲ ನಿನಗೆ ಚಾಡಿ ಹೇಳ್ಕೊಡ್ತಾರೆ ಅನ್ಕೊಬಿಟ್ಟಿದ್ದೀನೋ, ನೀನು ಹೇಳ್ಕೊಡ್ತೀಯಲ್ಲ ಹಂಗೆ ಚಾಡಿಯ. ಓ ಮಗ ಬಪ್ಪ ಬಲ, ಬೊಗಳು ಬೊಗಳು ಕತ್ತಲ್ಲ ನಡ್ಲ ಒಳಿಕೆ ನೀನು. ಅಬ್ಬ ಈಗ ಆಸ್ತಿ ಆಸ್ತಿ ಅಂತ ಬಂದ್ಮೇಲೆ ಎರಡು ಎಕರೆನ ಅವಳಿಗೆ ಬರೀರಿ, ಮನೇನೂ ಅವಳಿಗೆ ಕೊಡಿ. ನನಗೂ ಅದಕ್ಕೂ ಸಂಬಂಧ ಬೇಡ, ನನ್ನ ತಂಗಿ ಚೆನ್ನಾಗಿರ್ಲಿ ಅಷ್ಟೇ.
ನೋಡು ನೋಡು ಹೆಂಗ್ ಹೋದನು ಅಂತ ನೋಡ್ರಿ ನೋಡಿ.
ಹೋಗೋಗು ಮನೆ ಅಳಿ ಹೋಗು, ಕೊಟ್ಟಾಳಂತೆ ಅವಳಿಗೆ ಆಸ್ತಿಯ. ಇರೋ ಮಗನ ಎಲ್ಲಿ ಕಳಿಸ್ಬೇಕು ಅನ್ಕೊಂಡಿದ್ದೀನಿ ನೀನು?
ನಾನೇನು ಅಂದೆ ಅಂತ ಹೋಯ್ತದ ನಾನು? ನೀನೇ ಯಾಕಂಗ್ ಬೊಗಳ್ತಾ ಇದೀಯ? ಹೋದ್ರು ಹೋಲ ಹಾಕು, ನಾನೇನು ಮಾಡಾನೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.